maru Sinchana ತರಗತಿ 8ಕ್ಕೆ ಸ್ವಾಗತ. ಅರ್ಥಪೂರ್ಣ ಪದ ರಚಿಸೋಣ. ಕೊಟ್ಟಿರುವ ಅಕ್ಷರಗಳನ್ನು ಮಿಶ್ರ ಮಾಡಿ ನೀಡಿದೆ. ಅವುಗಳನ್ನು ಮಾದರಿಯಂತೆ ಅರ್ಥಪೂರ್ಣ ಪದಗಳ ರಚನೆ ಮಾಡಿ ನಂತರ ಬರೆಯಿರಿ. ಇಲ್ಲಿ ಈ ಅಕ್ಷರಗಳಿಂದ ನಾವು ಜೀವನ ಶಬ್ದವನ್ನು ಬರೆಯಬಹುದು. ಅದೇ ಥರನಾಗಿ ಈ ಅಕ್ಷರಗಳಿಂದ ನಾವು ಗುಣವತಿ ಪದವನ್ನು ಬರೆಯಬಹುದು. ಗುಣವತಿ, ಗುಣವತಿ. ಮುಂದಿನ ಶಬ್ದ ದೇವಾಲಯ. ಇಲ್ಲಿ ಇದರಿಂದ ರುಮಾಲು ಪದವನ್ನು ಬರೆಯಬಹುದು. ಇಲ್ಲಿ ಸಿರಿವಂತ ಪದವನ್ನು ಬರೆಯಬಹುದು. ಇಲ್ಲಿ ದೇವಾಲಯ ಪದ ಆಗುತ್ತದೆ. ಇವುಗಳಿಂದ ದೇವಾಲಯ ಪದವಾಗುತ್ತದೆ. ಇಲ್ಲಿ ಸಿರಿಗನ್ನಡ ಪದವಾಗುತ್ತದೆ. ಇಲ್ಲಿ ಹಗಲುಗನಸು ಪದವಾಗುತ್ತದೆ. ಹಗಲುಗನಸು. ಇಲ್ಲಿ ನಾವು ಅಭಿಜ್ಞಾನ, ಅಭಿಜ್ಞಾನ ಪದವನ್ನು ರಚಿಸಬಹುದು. ಅಭಿಜ್ಞಾನ ಪದವನ್ನು ರಚಿಸಬಹುದು. ಇಲ್ಲಿ ಪಂಚಾಮೃತ, ಈದಿಂದ ಪಂಚಾಮೃತ ಪದವನ್ನು ರಚಿಸಬಹುದು. ಆಯುರ್ವೇದ, ಕೊಟ್ಟ ಅಕ್ಷರಗಳಿಂದ ನಾವು ಆಯುರ್ವೇದ ಪದವನ್ನು ರಚಿಸಬಹುದು. ಆಯುರ್ವೇದ ಪದವನ್ನು ರಚಿಸಬಹುದು. ವಿದ್ಯಾರ್ಥಿನಿ, ವಿದ್ಯಾರ್ಥಿನಿ, ಇದರಿಂದ ನಾವು ವಿದ್ಯಾರ್ಥಿನಿ ಪದವನ್ನು ಮಾಡಬಹುದು. ಪಿತ್ರಾರ್ಜಿತ, ಇದರಿಂದ ನಾವು ಪಿತ್ರಾರ್ಜಿತ ಪದವನ್ನು ಮಾಡಬಹುದು. ವಿದ್ಯಾಭ್ಯಾಸ, ಇವುಗಳಿಂದ ನಾವು ವಿದ್ಯಾಭ್ಯಾಸ ಪದವನ್ನು ಮಾಡಬಹುದು. ಇದರಿಂದ ನಾವು ನೆನಪಿನಂಗಳ, ನೆನಪಿನಂಗಳ ಪದವನ್ನು ರಚಿಸಬಹುದು. ನೆನಪಿನಂಗಳ. ಇದರಿಂದ ನಾವು ಬೆಟ್ಟದ ತಪ್ಪಲು ಪದವನ್ನು ರಚಿಸಬಹುದು. ಇಲ್ಲಿ ಲೂ ತಪ್ಪಾಗಿ ಕೊಟ್ಟಿದ್ದಾರೆ, ಎರಡು ಲೂ ಕೊಟ್ಟಿದ್ದಾರೆ, ಒಂದೇ ಲೂ, ಒಂದು ತ ಆಗಬೇಕು. ಬೆಟ್ಟದ ತಪ್ಪಲು. ಇದರಿಂದ ನಾವು ಚಿತ್ರಕಥೆ ಪದವನ್ನು ರಚಿಸಬಹುದು. ಇದರಿಂದ ನಾವು ಭರತನಾಟ್ಯ ಪದವನ್ನು ರಚಿಸಬಹುದು. ಇದರಿಂದ ವಿವೇಕಾನಂದ ಪದವನ್ನು ರಚಿಸಬಹುದು. ವಿವೇಕಾನಂದ ಪದವನ್ನು ರಚಿಸಬಹುದು. ಇದರಿಂದ ಧೈರ್ಯಶಾಲಿ ಪದವನ್ನು ರಚಿಸಬಹುದು. ಇದರಿಂದ ನೇರಳೆ ಹಣ್ಣು ಪದವನ್ನು ರಚಿಸಬಹುದು. ನೇರಳೆ ಹಣ್ಣು ಪದವನ್ನು ರಚಿಸಬಹುದು. ನೇರಳೆ ಹಣ್ಣು ಪದವನ್ನು ರಚಿಸಬಹುದು. ಇಲ್ಲಿ ನಾವು ದಿನಾಚರಣೆ ಪದವನ್ನು ರಚಿಸಬಹುದು. ಇದರಿಂದ ನಾವು ಪಂಚೇಂದ್ರಿಯ ಪದ, ಪಂಚೇಂದ್ರಿಯಗಳು, ಪಂಚೇಂದ್ರಿಯಗಳು, ಪಂಚೇಂದ್ರಿಯಗಳು ಪದವನ್ನು ರಚಿಸಬಹುದು.
ಇಲ್ಲಿ ನಾವು ಹರ್ಷವರ್ಧನ ಪದವನ್ನು ಬರೆಯಬಹುದು. ಇದರಿಂದ ನಾವು ಹರ್ಷವರ್ಧನ ಪದವನ್ನು ಬರೆಯಬಹುದು. ಇದರಿಂದ ನಾವು ದೇವಮಂದಿರ ಪದವನ್ನು ಬರೆಯಬಹುದು. ದೇವಮಂದಿರ ಪದವನ್ನು ಬರೆಯಬಹುದು. ದೇವಮಂದಿರ ಪದವನ್ನು ಬರೆಯಬಹುದು. ಇಲ್ಲಿ ನಾವು ಬಾಗಲಕೋಟೆ ಪದವನ್ನು ಬರೆಯಬಹುದು. ಇದರಿಂದ ನಾವು ಜೀವನದ ಹಾದಿ ಪದವನ್ನು ಬರೆಯಬಹುದು. ಅದೇ ಥರನಾಗಿ ಆತ್ಮ ವಿಶ್ವಾಸ ಪದವನ್ನು ರಚಿಸಬಹುದು. ಇದರಿಂದ ನಾವು ಕನ್ನಡ ನಾಡು ಪದವನ್ನು ರಚಿಸಬಹುದು. ಇದರಿಂದ ನಾವು ಭಾರತಾಂಬೆ ಪದವನ್ನು ರಚಿಸಬಹುದು. ಇದರಿಂದ ನಾವು ಮನುಜಮತ ಪದವನ್ನು ರಚಿಸಬಹುದು. ಮನುಜಮತ ಪದವನ್ನು ರಚಿಸಬಹುದು. ಹೀಗೆ ಕೊಟ್ಟಿರುವ ಪದಗಳನ್ನು ಅಕ್ಷರಗಳನ್ನು ಅದಲು ಬದಲು ಮಾಡಿ ಬರೆದಾಗ ಕೊಟ್ಟಾಗ ಇವುಗಳನ್ನು ಈ ರೀತಿಯಾಗಿ ಹೊಂದಿಸಬೇಕು. ಇದರಿಂದ ಈ ಚಿತ್ರವನ್ನು ನೋಡಿ ನಾವು ಏನನ್ನು ಬರೆಯಬೇಕೆಂದರೆ ಸಾಲಾಗಿ ಬನ್ನಿ ಮಕ್ಕಳೇ, ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ ಮಕ್ಕಳೇ ಶಾಲೆಯಲ್ಲಿ ಎಂದು ಹೇಳಬಹುದು. ಸಾಲಾಗಿ ನಿಲ್ಲಿ. ಇದು ದಟ್ಟ ಅರಣ್ಯ, ದಟ್ಟಾರಣ್ಯ, ದಟ್ಟ ಅರಣ್ಯ, ದಟ್ಟ ಅರಣ್ಯ. ಈ ಚಿತ್ರದ ಮೂಲಕ ಅಂತರ ಕಾಪಾಡಿ, ಅಂತರ ಕಾಪಾಡಿ ಎಂದು ನಾವು ಬರೆಯಬಹುದು. ಈ ಚಿತ್ರವನ್ನು ನೋಡಿದಾಗ ನಾವು ಇದು ಚಿತ್ರವು ಸಂಚಾರಿ ನಿಯಮಗಳ ಬಗ್ಗೆ ಹೇಳುತ್ತದೆ. ಸಂಚಾರಿ ನಿಯಮಗಳು, ಸಂಚಾರ ನಿಯಮವನ್ನು ಪಾಲಿಸಿ ಎಂದು ಹೇಳಬಹುದು. ಸಂಚಾರ ನಿಯಮಗಳು, ಸಂಚಾರಿ ನಿಯಮಗಳು, ಸಂಚಾರಿ ನಿಯಮಗಳು, ಸಂಚಾರಿ ನಿಯಮಗಳನ್ನು ಬರೆಯಬಹುದು. ಇದರಿಂದ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಬೇಡಿ. ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಬೇಡಿ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಬಾರದು. ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿದ್ದಾರೆ. ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಇದು ಜನಸಂಖ್ಯಾ ಸ್ಫೋಟಕ್ಕೆ ಒಂದು ಉದಾಹರಣೆಯಾಗಿದೆ. ಜನಸಂಖ್ಯಾ ಸ್ಫೋಟಕ್ಕೆ ಒಂದು ಉದಾಹರಣೆಯಾಗಿದೆ. ಜನಸಂಖ್ಯಾ ಸ್ಫೋಟಕ್ಕೆ ಒಂದು ಉದಾಹರಣೆಯಾಗಿದೆ. ಇದು ಒಂದು ಕಾರ್ಮಿಕರ ವಲಸೆಯ ಬಗ್ಗೆ ಹೇಳುತ್ತದೆ. ಕಾರ್ಮಿಕ ವರ್ಗದ ಬಗ್ಗೆ ಹೇಳುತ್ತದೆ. ಜೈ ಜವಾನ್ ಜೈ ಕಿಸಾನ್ ಎಂಬುದು ಇದರಿಂದ ತಿಳಿದು ಬರುತ್ತದೆ. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಎಂದು ಹೇಳಬಹುದು.
ನಮ್ಮೂರ ಶಾಲೆ, ಇದರ ಬಗ್ಗೆ ನಾವು ಈ ಚಿತ್ರದ ಮೂಲಕ ನಮ್ಮೂರ ಶಾಲೆ ಎಂತಲೂ ಕೂಡ ಬರೆಯಬಹುದು. ಅಥವಾ ಸರ್ಕಾರಿ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ ಉಳಿಸಿ. ನಾವಿಬ್ಬರು ನಮಗಿಬ್ಬರು ಅಥವಾ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಎಂತಲೂ ಕೂಡ ಬರೆಯಬಹುದು. ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಎಂತಲೂ ಕೂಡ ಬರೆಯಬಹುದು. ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಎಂತಲೂ ಬರೆಯಬಹುದು. ಧೂಮಪಾನ ನಿಷೇಧಿಸಲಾಗಿದೆ. ಇದರಿಂದ ನಾವು ಏನು ಬರೆಯಬೇಕೆಂದರೆ ಧೂಮಪಾನ ನಿಷೇಧಿಸಲಾಗಿದೆ, ಧೂಮ್ರಪಾನ ನಿಷೇಧಿಸಲಾಗಿದೆ, ಧೂಮಪಾನ ನಿಷೇಧಿಸಲಾಗಿದೆ, ಧೂಮಪಾನ ನಿಷೇಧ. ಕಸವನ್ನು ತೊಟ್ಟಿಯಲ್ಲಿ ಚೆಲ್ಲಿ, ಸ್ವಚ್ಛತೆಯನ್ನು ಕಾಪಾಡಿ. ಇದರಿಂದ ನಾವು ತಿಳಿದುಕೊಳ್ಳಬೇಕಾದೆಂದರೆ ಸ್ವಚ್ಛತೆಯನ್ನು ಕಾಪಾಡಿ. ಧನ್ಯವಾದಗಳು.